ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಬಸವಕಲ್ಯಾಣದಲ್ಲಿ ಮಹಿಳೆಯರ ಶೌಚಾಲಯ ಉದ್ಘಾಟನೆ ವಿಳಂಬ, ಜೆಡಿಎಸ್ ನಾಯಕರ ಅಸಮಾಧಾನ. ಬಸವಕಲ್ಯಾಣ ನಗರದ ಕಾಳಿಗಲ್ಲಿ ವಾರ್ಡ್ ನಂಬರ್ ಎರಡರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಗರಸಭೆಯ ವತಿಯಿಂದ ಮಹಿಳೆಯರಿಗಾಗಿ ನಿರ್ಮಾಣಗೊಂಡ ಸಾರ್ವಜನಿಕ ಶೌಚಾಲಯ ಇಂದಿಗೂ ಬಳಕೆಗೆ ಆರಂಭವಾಗಿಲ್ಲ. ನಗರಸಭೆ ಈ ಶೌಚಾಲಯವನ್ನು ಕಟ್ಟಿಸಿದ್ದರೂ ಇದುವರೆಗೆ ಅಧಿಕೃತವಾಗಿ ಉದ್ಘಾಟನೆ ಮಾಡದೇ ಇರುವುದರಿಂದ ಸ್ಥಳೀಯ ಮಹಿಳೆಯರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಜೆಡಿಎಸ್ ಪಕ್ಷದ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಶ್ರೀ ಧನರಾಜ್ ಡಿ ರಾಜೋಳೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅವರು ನಗರಸಭೆಯ ಪೌರಾಯುಕ್ತರು, ಸಂಬಂಧಪಟ್ಟ ಇನ್ಸ್ಪೆಕ್ಟರ್ಗಳು, ಜೆಇ ಹಾಗೂ ಎಡಬ್ಲ್ಯೂ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಏನೆಂಬುದನ್ನು ಪರಿಶೀಲಿಸಿ ಶೌಚಾಲಯವನ್ನು ತಕ್ಷಣ ಪ್ರಾರಂಭಿಸುವಂತೆ ಆಗ್ರಹಿಸಿದರು. ಧನರಾಜ್ ರಾಜೋಳೆ ಅವರು ಈ ಕುರಿತು ಸ್ಥಳೀಯ ಶಾಸಕರಿಗೂ ಮನವಿ ಮಾಡಿಕೊಂಡು ಮಹಿಳೆಯರಿಗಾಗಿ ನಿರ್ಮಿಸಿರುವ ಶೌಚಾಲಯವನ್ನು ತಕ್ಷಣ ಕಾರ್ಯಾರಂಭ ಮಾಡಲು ಅಧಿಕಾರಿಗಳಿಗೆ ಕರೆ ನೀಡುವಂತೆ ಒತ್ತಾಯಿಸಿದರು.
ವಾರ್ಡ್ ನಂಬರ್ ಎರಡರಲ್ಲಿ ಕಾಳಿಗಲ್ಲಿ ಬಸವಕಲ್ಯಾಣ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಗರಸಭೆ ವತಿಯಿಂದ ಮಹಿಳೆಯರಿಗಾಗಿ ಶೌಚಾಲಯವನ್ನು ಕಟ್ಟಿಸಿದ್ದಾರೆ. ಇಲ್ಲಿವರೆಗೆ ಏನಪ್ಪ ಅಂದ್ರೆ ಅದು ಶೌಚಾಲಯನ ಪ್ರಾರಂಭ ಮಾಡಿಲ್ಲ. ಯಾಕಂದರೆ ಮಹಿಳೆಯರಿಗೆ ಶೌಚಾಲಯ ಸಲುವಾಗಿ ಬಹಳ ತೊಂದರೆ ಇದೆ. ಅಕ್ಕಪಕ್ಕದಲ್ಲಿ ಗಿಡ ಗಂಟಿಗಳು ಬಹಳಷ್ಟು ಬೆಳೆದಿದ್ದಾವೆ. ಆ ಪಕ್ಕ ಪಕ್ಕದಲ್ಲಿ ಇರ್ತಕ್ಕಂಥ ಹೊಲ ಗದ್ದೆಗಳನ್ನು ಅದರಲ್ಲಿ ದೊಡ್ಡ ದೊಡ್ಡ ಸರ್ಪಗಳನ್ನು ಇವೆ. ಕೂಡಲೇ ನಗರಸಭೆಯ ಸಂಬಂಧಪಟ್ಟ ಎ ಡಬ್ಲ್ಯೂ ಮತ್ತು ಜೆ ಸೆಂಟ್ರಿಂಗ್ ಇನ್ಸ್ಪೆಕ್ಟರ್ಗಳನ್ನು ನಾಳೆ ಬಂದು ಪರಿಶೀಲನೆ ಬ ಮಾಡಿ ಸ ಮಹಿಳೆಯರಿಗಾಗಿ ವಾರ್ಡ್ ನಂಬರ್ ಎರಡರಲ್ಲಿ ಶೌಚಾಲಯ ಕಟ್ಟಿಸಿರುವ ಕೂಡಲೇ ಪ್ರಾರಂಭ ಮಾಡಬೇಕಾಗಿ ಮಾನ್ಯ ಪೌರಾಯುಕ್ತರಿಗೆ ತಿಳಿಸುತ್ತಿದ್ದೇನೆ. ಹಾಗೂ ಸಂಬಂಧಪಟ್ಟ ಶಾಸಕರಾದ ಇವರು ಕೂಡ ಬಂದು ನಗರಸಭೆ ಅಧಿಕಾರಿಗಳಿಗೆ ಏನಪ್ಪ ಅಂದ್ರೆ ವಾರ್ಡ್ ನಂಬರ್ ಎರಡರಲ್ಲಿ ಸಾರ್ವಜನಿಕ ಶೌಚಾಲಯ ಕಟ್ಟಿದ ಬಿಲ್ಡಿಂಗನ್ನು ಓಪನಿಂಗ್ ಮಾಡಿ ಹೆಣ್ಣುಮಕ್ಕಳಿಗೆ ಅನುಕೂಲವಾಗಿ ಮಾಡಿಕೊಡ್ಬೇಕಾಗಿ ಈ ಮೂಲಕ ತಮಗೆ ವಿನಂತಿಸಿಕೊಳ್ಳುತ್ತಿದ್ದೇನೆ. ನನ್ನ ಹೆಸರು ಧನರಾಜ್ ಡಿ ರಾಜೋಳೆ, ಬಸವಕಲ್ಯಾಣ್.